ಮಾಡ್ಬಿಟ್ಟವ್ರೆ. ಏಯ್ ನೋಡ್ಕೊಂಡು ಏಳೆಂಟು ಜನ ಇದ್ದಾರಲ್ವಾ, ಏಳೆಂಟು ಜನ ಎಲ್ಲ ಹೆಣ್ಮಕ್ಳು. ಇಲ್ಲಿ ನೋಡ್ರಿ, ಇಲ್ಲೊಬ್ರು ಇದ್ದಾರೆ, ಇಲ್ಲಿ ಇಲ್ಲಿ. ಇವಾಗ ಒಂದು ಸ್ವಲ್ಪ ದೂರ ಬಂದ್ಮೇಲೆ ಯೋಚನೆ ಮಾಡ್ತಾ ಇದ್ದೀನಿ, ಅವಾಗಲೇ ತೋರಿಸಿದ್ ನಾನು ಹುಲಿನ ಚಿರತೆನಾ ಅಂತ. ಸೊ ಬಾಯ್ಸ್ ಅಂಡ್ ಗರ್ಲ್ಸ್ ನಮಸ್ಕಾರ, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ಎದ್ದು ಕ್ಲೀನಾಗಿ ರೆಡಿಯಾಗಿ, ಯಾಕಮ್ಮ ನಗ್ತಾ ಇದ್ದೀರಾ? ನಮ್ಮ ಮಮ್ಮಿ ಪಟ್ಟಂತ ನಗ್ತಾರೆ.
ಫಾರ್ಮಲ್ಸ್ ಹಾಕೊಂಡಿದ್ಯಲ್ಲ.
ಅದಕ್ಕೆ
ಹೇಳ್ದಲ್ಲ, ಫಾರ್ಮಲ್ಸ್ ಹಾಕು ಫಾರ್ಮಲ್ಸ್ ಹಾಕು ಅಂತ ಹೇಳಿದ್ರೇನು ಯಾರು ಹಾಕೋತಾರೆ ಅಂತ.
ಹಾಂ ಹಂಗ ಅದು ಅದು ಇವಾಗ ಫ್ಲ್ಯಾಶ್ ಆಯ್ತಾ ನಿಮಗೆ? ಇದಕ್ಕೆ ಮುಂಚೆ ನಾನೆಲ್ಲ ಹೇಳ್ಬಿಟ್ಟು ನಮ್ಮ ಮಮ್ಮಿ ಹತ್ರ ಮಾತಾಡಿದ್ದೀನಿ. ಸೊ ಆ್ಯಕ್ಚುಲಿ ಏನಂದರೆ ಇವತ್ತು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಸೊ ಫಾರ್ಮಲ್ಸ್ ಹಾಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಇತ್ತು. ಸೊ ಅದಕ್ಕೋಸ್ಕರ ಸರಿ ಆಯಿತು ಹಾಕೊಂಡು ನೋಡೋಣ ಅಂತ ಅಂದ್ಬಿಟ್ಟು ಹಾಕೊಂಡೆ. ಇಲ್ಲೇನೋ ಮಾರ್ಕ್ ಬೇರೆ ಆಗಿಬಿಟ್ಟಿದೆ, ಐರನ್ ಮಾಡಿದ್ದು ಅನ್ಸುತ್ತೆ. ಕನ್ಫ್ಯೂಷನ್ ಏನಪ್ಪ ಅಂದರೆ ಫಾರ್ಮಲ್ಸಲ್ಲಿ ಡ್ರೆಸ್ಸೇನೋ ಹಾಕ್ಕೊಂಡಿದ್ದೀನಿ, ಬಟ್ ಇನ್ಶರ್ಟ್ ಮಾಡಿಲ್ಲ, ಹಾಗೆ ಬಿಟ್ಕೊಂಡಿದ್ದೀನಿ. ಸೊ ಮಮ್ಮಿನ ಕೇಳೋಣ ಅಂತ ಬಂದೆ, ಹಾಗೆ ಬಿಟ್ಕೊಂಡ್ರೆ ಓಕೆನಾ ಇಲ್ಲ ಇನ್ಶರ್ಟ್ ಮಾಡಬೇಕಾ ಅಂತ. ನಮ್ಮ ಮಮ್ಮಿ ಇರಲಿ ಬಿಡು ಹಿಂಗೆ ಅಂತ ಅಂದರು. ಏ ನೋಡಿ ನಮ್ಮ ಮಮ್ಮಿ ಹೆಂಗೆ ನಗ್ತಾವ್ರೆ,
ಹ್ಮ್, ಸರಿ ನಗಲ್ಲ ಬಿಡು.
ನ
ಸರಿ ಇದೆಯಾ? ಇನ್ಶರ್ಟ್ ಮಾಡ್ಕೋಬೇಡ, ಹಿಂಗೆ ಮೇಲ್ ಬಿಟ್ಕೊಂಡ್ರೆ ಸಾಕು.
ಹಿಂಗೆ ಇರಲಿಲ್ವಾ? ಅಷ್ಟು ಕೆಟ್ಟದಾಗ ಕಾಣ್ತಾ ಇದ್ದೀನ ನಾನು ಅಂತ ಅನಿಸ್ತಾ ಇದೆ ಯಾಕೋ.
ಕೆಟ್ಟದಾಗಿ ಕಾಣ್ತಿದ್ಯಾ ಅಂತಲ್ಲ, ಇನ್ಶರ್ಟ್ ಮಾಡೋದಿದ್ದೇ ಹೊರಟೋಗ್ಬಿಟ್ಟಿದ್ಯಲ್ಲ.
ಏನು ಟ್ರ್ಯಾಕಾ?
ಹಾಂ,
ಇವಾಗ ನೈನ್ ಟು ಫೈವ್ ಜಾಬ್ ಮಾಡ್ಬೇಕು ನಮ್ಮ ಮಮ್ಮಿಗೆ ನಾನು. ಈಗಲೂ ಅದೇ ನಮ್ಮ ಮಮ್ಮಿಗೆ ಆಸೆ
ಹಂಗೆ ಅಂತ ಇಲ್ಲ, ಈ ನಡುವೆ ಯಾವತ್ತೂ ನೋಡೇ ಇಲ್ಲ ಇನ್ಶರ್ಟ್ ಮಾಡಿರೋದು.
ಇಲ್ವಮ್ಮ? ಫಾರ್ಮಲ್ಸ್ ಹಾಕೋದಿಲ್ಲ.
ಹಾಂ, ಯಾವಾಗಲೂ ಒಂದು ಟೀ ಶರ್ಟು ಜೀನ್ಸು ಹಾಕೊಂಡು ಹಾಕ್ಕೊಂಡು ಹಾಕ್ಕೊಂಡು ಅದಕ್ಕಷ್ಟೇ.
ಇವಾಗ ಡಿಫ್ರೆಂಟ್ ಆಗಿದೆಯೇನಮ್ಮ? ಚೆನ್ನಾಗಿದೆಯೇನಮ್ಮ?
ಹ್ಞೂ, ಚೆನ್ನಾಗಿಲ್ದರೆ ಇರುತ್ತಾ?
ಚೆನ್ನಾಗಿದೆಯಮ್ಮ?
ಅಕ್ಕನ ಸೆಲೆಕ್ಷನ್, ಅಕ್ಕನ ಸೆಲೆಕ್ಷನ್.
ಯಾಕೆ ಹೇಳಿ ಯಾಕೆ ಹೇಳಿ ಯಾಕೆ ಹೇಳಿ ಸೆಲೆಕ್ಷನು? ನಮ್ಮ ಅಕ್ಕ ಸೆಲೆಕ್ಟ್ ಮಾಡಿದ್ದು. ಅದ್ರದ್ದೊಂದು ಫನ್ನಿ ಇನ್ಸಿಡೆಂಟ್ ಇದೆ. ಫನ್ನಿ ಇನ್ಸಿಡೆಂಟ್ ಅನ್ನೋಕ್ಕಾಗಲ್ಲ, ಲೈಫ್ ಟರ್ನಿಂಗ್ ಇನ್ಸಿಡೆಂಟು. ಅದೇನು ಅಂತ ಯಾವ ಥರ ಒಂದಿನ ಮುಂದೆ ಕೇಳ್ತಿರುತ್ತೆ. ಈ ಡ್ರೆಸ್ ಹಾಕೊಂಡಾಗೆಲ್ಲ ಅದು ನೆನಪಾಗುತ್ತೆ, ಮರೆಯೋಕ್ಕಾಗದೇ ಇರೋ ಇನ್ಸಿಡೆಂಟ್. ಓಕೆ ಸೊ ಗೈಸ್ ನೋಡಿ, ಹಿಂಗೆ ಕಾಣ್ತಿದ್ದೀನಿ. ಇನ್ಶರ್ಟ್ ಎಲ್ಲ ಮಾಡಿಲ್ಲ, ಹಿಂಗೆ ಹೋಗೋದು, ಮುಗಿಸ್ಕೊಳ್ಳೋದು, ಬರೋದು. ಓಕೆ ನನ್ನಮ್ಮ?
ಯಾಕೆ ಯಾಕೆ
ಯಾಕೆ ಬರಬಾರ್ದ ಮನೆಗೆ ಮತ್ತೆ? ಯಾ
ಅಲ್ಲ, ಈಗ ಇನ್ನೊಂದೇನೋ ಒಂದು ಪದ ಹೇಳ್ದಲ್ಲ,
ಹಿಂಗೆ ಹೋಗೋದು, ಮುಗಿಸ್ಕೊಳ್ಳೋದು, ಬರೋದು.
ಮುಗಿಸ್ಕೊಳ್ಳೋದಾ?
ನೀವೇನು ಅಂದ್ಕೊಂಡ್ರಿ?
ಮುಗಿಸ್ಕೊಳ್ಳೋದು ಹೇಳ್ದಂಗೆ ಪ್ಯಾಂಟ್ ಶರ್ಟ್ ಹಾಕೊಂಡಿದೀಯ, ಇನ್ನೇನಕ್ಕೆ?
ಮುಗಿಸ್ಕೊಳ್ಳೋದು ಮುಗಿಸ್ಕೊಳ್ಳೋದು. ಇಲ್ಲಮ್ಮ, ಲೇಟ್ ಆಗುತ್ತೆ. ನಮ್ಮ ನಮ್ಮ ಮಮ್ಮಿ ಯಾವಾಗ ಬರಬೇಕು ನಾನು ಅಂತ ನಮ್ಮ ಮಮ್ಮಿನೇ ಹೇಳ್ಬಿಟ್ಟು ಕಳ್ಸೋದು, ಈ ಟೈಮಿಗೆ ಬಾ ಅಂತ, ಅಲ್ವೇನಮ್ಮ? ಹ್ಞೂ ಸರಿ, ಬಾಯ್ ಮಾ. ಓಕೆ ಸೊ ಗೈಸ್ ನೋಡಿ, ಇವತ್ತು ನಮ್ಮ ಮನೆ ಮುಂದೆ ಯಾಕೋ ಸ್ವಲ್ಪ ಜೋಶಲ್ಲಿ ಇತ್ತು ಅವಾಗಲೇ, ನನಗೆ ಗುದ್ದಾಗಿ ಬಂದುಬಿಟ್ಟಿತ್ತು. ಅವಾಗವಾಗ ತರಕಾರಿ ಅದು ಇದು ವೇಸ್ಟು ಏನಿರುತ್ತೆ ಅದನ್ನೆಲ್ಲ ಕೊಡ್ತಾರೆ, ಅದಕ್ಕೆ ಮೋಸ್ಟ್ಲಿ ಬಂದ್ಬಿಟ್ಟು ನಮ್ಮ ಮನೆ ಮುಂದೆನೇ ನಿಂತಿದೆ. ಬಟ್ ಇವತ್ತೇನೂ ಇಲ್ಲ ಕೊಡೋಕ್ಕೆ. ಈ ರೋಡಲ್ಲಿ ಬಂದು ಸುಮಾರು ದಿನಗಳಾಗೋಗಿದೆ. ಓ ಅಗದಿ ಎಲ್ಲ ಇಟ್ಬಿಟ್ಟವ್ರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ರೋಡು, ತಾರೆಲ್ಲ ಹಾಕಿ.
ರೋಡೇ ಕಾಣ್ದಂಗೆ ಆಗ್ಬಿಟ್ಟಿದೆ. ಎಷ್ಟು ದೂರದವರೆಗೂ ಹಿಂಗಿದೆಯೋ? ಇಲ್ಲ, ಹೋಗೋಕ್ಕಾಗಲ್ಲ. ಆಗಿದ್ದಿದ್ರೆ ಗ್ಯಾಪ್ ಇದ್ದಿದ್ರೆ ನುಗ್ಬಿಡ್ಬೋದಾಗಿತ್ತು. ಎಲ್ಲರೂ ಪ್ರತಿಯೊಬ್ಬರೂ ವ್ಲಾಗ್ ನೋಡ್ತಿರೋರು ಫಸ್ಟು ಒಂದು ಲೈಕ್ ಹಾಕ್ಬಿಡಿ ವ್ಲಾಗ್ಗೆ, ಅದಾದಮೇಲೆ ವ್ಲಾಗ್ನ ಮುಂದಕ್ಕೆ ಕಂಟಿನ್ಯೂ ಮಾಡೋಣಂತೆ. ಆ್ಯಂಡ್ ಏನಾದ್ರು ಒಂದು ಕಮೆಂಟ್ ಕೂಡ ಹಾಕಿ, ಫೀಡ್ಬ್ಯಾಕ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಏನೋ ಒಂದು ಒಟ್ಟಿನಲ್ಲಿ ಕಮೆಂಟ್ ಹಾಕಿ, ಅಟ್ಲೀಸ್ಟ್ ಹಾಯ್ ಅಂತ ಕಮೆಂಟ್ ಹಾಕಿ, ಏನೋ ಒಂದು. ಪ್ಲ್ಯಾನ್ ಏನಪ್ಪ ಅಂತ ಹೇಳಿದ್ರೆ, ಫ್ರೆಂಡ್ ಮನೆಯಲ್ಲಿ ಒಂದು ಪೂಜೆ ಇದೆ. ಸೊ ಆ ಪೂಜೆನ ಅಟೆಂಡ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದು ಬಂದುಬಿಟ್ಟು ಆಲ್ಮೋಸ್ಟು ಒಂದು ಹದಿನೆಂಟು ಹತ್ತೊಂಬತ್ತು ಕಿಲೋಮೀಟ್ರ್ ಹತ್ರ ಹತ್ರ ಇರಬೇಕು ನಾನು ಹೋಗ್ಬೇಕಾಗಿರೋ ಜಾಗ. ಹೆಂಗ್ರು ಇದು ಬ್ರಿಡ್ಜಿಂದ ಈ ರೋಡ್ಗೂ ಏನೋ ಕನೆಕ್ಷನೇ ಕಟ್ ಮಾಡಿಬಿಟ್ಟವ್ರೆ. ಏಯ್ ನೋಡಿಕೊಂಡು ಹ್ಞೂ ಗುರು, ಕನೆಕ್ಷನೇ ಕಟ್ ಮಾಡಿಬಿಟ್ಟವ್ರೆ. ನಮ್ಮ ಚಂದನ ಅವರ ಮನೆಯಲ್ಲಿ ಇವತ್ತು ಪೂಜೆ ಇರೋದು. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ. ಆ್ಯಂಡ್ ಇವತ್ತು ಅಷ್ಟೇ ನಮ್ಮ ಕಸಪ್ ರಾಜು ಅವರು ಎಸ್ಕೇಪ್ ಆಗ್ಬಿಟ್ಟವ್ರೆ. ಅವ್ನಿಗೊಂದಿನ ಸಿಕ್ಕದಾಗ ಬೈತೀನಿ ನೋಡ್ರಿ ವ್ಲಾಗಲ್ಲೇನೆ ಹೆಂಗೆ ಬೈತೀನಿ ಅಂತ. ಹೇಳ್ದಂಗಂತೂ ಯಾವತ್ತೂ ಮಾಡಲ್ಲ ಅವನು. ಲಾಸ್ಟ್ ಮೂಮೆಂಟಲ್ಲಿ ಕೈ ಎತ್ಬಿಡ್ತಾನೆ. ಲಾಸ್ಟ್ ಟ್ರೀಟ್ಗೂ ಅಷ್ಟೇ ಹಂಗೆ ಕೈ ಎತ್ತಿದ್ದ, ಇವತ್ತೂ ಅಷ್ಟೇ ಹಂಗೆ ಕೈ ಎತ್ತಿದ್ದಾನೆ. ಕೈ ಎತ್ತರಲ್ಲ ಅಣ್ಣ ಎತ್ತಿದ ಕೈ ಆಗ್ಬಿಟ್ಟವ್ರೆ, ಅದು ಯಾಕೋ ಗೊತ್ತಿಲ್ಲ. ಬರ್ತಾ ಬರ್ತಾ ಚೈತ್ರ ಅವರು ಡೈರೆಕ್ಟಾಗಿ ಅಲ್ಲಿಗೆ ಬರ್ತಾರೆ, ನಾನು ಡೈರೆಕ್ಟಾಗಿ ಅಲ್ಲಿಗೆ ಹೋಗ್ತೀನಿ. ಗೆಸ್ಟಾಗಿ ನಾವು ನಮ್ಮ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಇಬ್ಬರೇ ಹೋಗ್ತಿರೋದು. ಇನ್ನೇನು ವರ್ಷನೇ ಮುಗಿಯಕ್ಕೆ ಬರ್ತಾ ಇದೆ, ಇನ್ನೊಂದು ಐದಾರು ದಿನ ಇದೆ. ತರ್ಟಿ ಫಸ್ಟ್ ನೈಟ್ ಏನು plan and new year resolutions ಏನು, ನೆಕ್ಸ್ಟ್ ಇಯರ್ ಹೆಂಗಿರಬೇಕು ಅಂತ ಅನ್ಕೊಂಡಿದ್ದೀರಾ, ಹೋದ ವರ್ಷ ಹೆಂಗಿದ್ರಿ, ಸೊ ಏನಾದ್ರು ಲೈಫಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಿದೆಯಾ ಈ ವರ್ಷದಲ್ಲಿ ಅಂತ ಏನಾದ್ರು ಒಂದು ಕಮೆಂಟ್ ಹಾಕಿ ಮನ್ಸಿಗೆ ಅನ್ಸಿದ್ದು. ನೀವೆಲ್ಲರ ಕಮೆಂಟ್ಸು ಓದ್ತೀನಿ, ಓದ್ಬಿಟ್ಟು ನಾನು ರಿಪ್ಲೈ ಮಾಡ್ತೀನಿ ಅದಕ್ಕೆ. ಗೂಗಲ್ ಮ್ಯಾಪ್ ಪ್ರಕಾರ ಇಲ್ಲೇ ಲೆಫ್ಟ್ ತೊಗೊಂಬಿಡು ಅಂತ ಹೇಳ್ತೈತೆ. ನಮ್ಮ ಗೊರ್ಗುಂಟೆ ಪಾಳ್ಯ ಹೆವಿ ಜಾಮು. ಏ ನನ್ನ ಮೇಲೆ ಬೀಳುತ್ತೆ ಗುರು ಇದು. ಗುರು ಡಬ್ಬಲ್ ರೋಡ್ನ ಗಲ್ಲಿ ಕ್ರಿಕೆಟ್ ಆಡ್ತಾವ್ರೆ. ಗೂಗಲ್ ಮ್ಯಾಪ್ ಮಾತ್ರ ಡಬ್ಬಾ ಗುರು, ಡಬ್ಬಾನಲ್ಲಿ ಡಬ್ಬ. ನಾನು ಬಂದಿದ್ದ ಜಾಗದಲ್ಲಿ ಅಲ್ಲೇ ಬರ್ಬೋದಿತ್ತು ಆರಾಮಾಗಿ. ಇದು ತೊಗೊಂಬಂದ್ಬಿಟ್ಟು ನನ್ನ ಅಷ್ಟು ದೂರ ರೌಂಡ್ ಹಾಕ್ಸ್ತು ಒಂದೆರಡು ಕಿಲೋಮೀಟ್ರು, ಮತ್ತು ವಾಪಸ್ ಇದೇ ರೋಡಿಗೆ ತಳ್ಳಕ್ಕೆ ನನ್ನ. ಸೊ ಗೈಸ್, ಹೋಗೋದಕ್ಕಿಂತ ಮುಂಚೆ ಒಂದು ಸ್ಟಾಪ್ ಹಾಕ್ಬಿಟ್ಟು ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಸ್ಟಾಪ್ ಮಾಡಿದೆ, ಆಲ್ಮೋಸ್ಟ್ ಹತ್ರದಲ್ಲೇ. ಚಿಯರ್ಸ್ ನಿಮಗೆ, ಉದ್ದ ಲೋಟದಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಇವಾಗ ನಾನು ಇಲ್ಲಿ ಸಪ್ರೇಟಾಗಿ ಬಂದು ಕುತ್ಕೊಂಡಿದ್ದೀನಿ ಗೈಸ್. ಸೊ ವ್ಲಾಗ್ ಮಾಡೋ ಅಂಥದ್ದು ಏನು ಇಲ್ಲಿ ನಡೀತಾ ಇಲ್ಲ ಒಂದು, ಆ್ಯಂಡ್ ಎರಡನೇದು ನಮ್ಮ ಕಚಪ್ ರಾಜುನೋ ಯಾರು ಇದ್ದರೆ ಚೆನ್ನಾಗಿರೋದು, ಅವರು ಇಲ್ಲ. ಸೊ ಬರೀ ಹೆಣ್ಮಕ್ಳೇ ಇದ್ದಾರೆ ಇಲ್ಲಿ. ಸೊ ಮಧ್ಯೆ ಏನು ವ್ಲಾಗ್ ಮಾಡೋದು ಇಲ್ಲ ಏನು ತೋರ್ಸೋದು ಗೊತ್ತಿಲ್ಲ. ಸೊ ಅದಕ್ಕೆ ಸೈಲೆಂಟಾಗಿ ಕುತ್ಕೊಂಡಿದ್ದೀನಿ. ಏನಂತ ಆಶೀರ್ವಾದ ಮಾಡಿದ್ರು?
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಸುಮ್ಮನೆ ಇಲ್ಲಾರ್ದರೆ ನಾನೇ ಕಳಿಸ್ಬಿಟ್ಟೆ ಗೈಸ್. ಹಾಕ್ಲಾ ಬೇಡ ಇದ್ಲಾಗ ಪರವಾಗಿಲ್ಲ, ಹಾಕ್ಲಾ ಇಲ್ವಾ? ನೋಡಿ, ಅವ್ರ ಕನ್ಸೆಂಟ್ ಇಟ್ಕೊಂಡೆ ಹಾಕ್ತಾ ಇರೋದು ನಾನು. ಸೊ ಫ್ರೆಂಡು ಚಂದನ ಅವರು ಅಂತ ಅಂದ್ಬಿಟ್ಟು ನೋಡಿ, ಅವ್ರ ಮನೇಲಿ ಯಾವ ಡ್ರೆಸ್ ಯಾವ ಬಟ್ಟೆ ತಗೋಬೇಕು ಅಂತೆಲ್ಲ ಅವ್ರಿಗೆ ಅಂತ ಫಿಕ್ಸ್ ಮಾಡ್ಕೊತಾವ್ರೆ. ಆಶೀರ್ವಾದ ತೊಗೊಂಡ್ರೆ. ಸೊ ಏನಾಯ್ತು ಗೊತ್ತಾ ಗೈಸ್, ಅಲ್ಲಿ ಅವರು ಯಾರಿಗೋ ಒಬ್ರಿಗೆ ಆಶೀರ್ವಾದ ಮಾಡ್ತಾ ಇದ್ರು ಬೇಗ ಮದುವೆ ಆಗಲಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇಲ್ಲೊಬ್ರಿಗೆ ಬೇಕು, ಇವ್ರಿಗೂ ಆಶೀರ್ವಾದ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಇವ್ರನ್ನ ತೋರಿಸ್ದೆ. ಅವರು ಬನ್ನಿ ಬನ್ನಿ ಅಂದ್ರು. ಇವ್ರು ಶಿಸ್ತಾಗಿ ಹೋಗ್ಬಿಟ್ಟು ಆಶೀರ್ವಾದ ತಗೊಂಡು ಬಂದ್ರು. ಬಟ್ ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ನೀವು.
ದುಡ್ಡು ಎಲ್ರು ದುಡ್ಡು ಎಕ್ಸ್ಪೆಕ್ಟ್ ಮಾಡಲ್ಲ, ಎಲ್ರು ದುಡ್ಡು ಎಕ್ಸ್ಪೆಕ್ಟ್ ಮಾಡಲ್ಲ.
ಹಾ,
ಫೋನ್ ಪೇ ಮಾಡ್ತಿದ್ದೆ, ನನ್ನ ಹತ್ರ ಕ್ಯಾಶ್ ಇಲ್ಲ.
ಯಾರಿಗೆ ಗೊತ್ತು, ಅಕಸ್ಮಾತ್ ದುಡ್ಡು ದುಡ್ಡು ಕೊಟ್ಟಿದ್ರೆ ಬೇಗ ಮದುವೆ ಆಗೋದು ನಿಮ್ಗೆ.
ಹಂಗಂದ್ರೆ ಅವ್ರನ್ನ ಹುಡ್ಕೊಂಡೋಗಿ ಯಾವ ದೇವಸ್ಥಾನದಲ್ಲಿ ಇದಾರೋ ಹೋಗಿ ದುಡ್ಡು ಕೊಟ್ಬಿಟ್ಟು ಬರ್ತೀನಿ.
ದುಡ್ಡು ಕೊಡಿ, ಮದುವೆ ಆಗೋದು ಬೇಗ. ಈಗ ಸದ್ಯಕ್ಕೆ ಹಾಗೆ ಹೊರಗಡೆ ಬಂದಿದ್ದೀವಿ. ಕುತ್ಕೊಂಡು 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 ಒಂದೇ ಜಾಗದಲ್ಲಿ ಆ್ಯಕ್ಚುಲಿ ಆಟ ಆಡ್ತಿದ್ವಿ. ಯಾವ ಆಟ ಆಡ್ತಿದ್ವಿ ಚೈತ್ರ ಅವರೇ ನಾವು?
ಕಳ್ಳಾ ಪೊಲೀಸ್,
ಆಮೇಲೆ
ಆಮೇಲೆ ಅಂತ್ಯಾಕ್ಷರಿ,
ಆಮೇಲೆ ಅಷ್ಟೇ ಅಲ್ವಾ? ಆಮೇಲೆ ಇನ್ಯಾವುದೋ ಆಡ್ಬೇಕು ಅನ್ಕೊಂಡ್ವಿ, ಬಟ್ ಆಡ್ಲಿಲ್ಲ ಅಷ್ಟೇ. ಬಟ್ ಸ್ವಲ್ಪ ಇವಾಗ ಬ್ರೇಕ್ ಬೇಕು, ಕೂತು ಕೂತು ಕಾಲು ನೋವು ಅಂತ ಅಂದ್ಬಿಟ್ಟು ಹೊರಗಡೆ ಬಂದಿದ್ದೀವಿ. ಸಾಯಂಕಾಲ ಆಗೋಗಿದೆ. ಮಾಲ್ಗೆ ಹೋಗೋಣ ಅಂತ ಏನು ಪ್ಲ್ಯಾನ್ ಹಾಕೊಂಡಿದ್ವಿ, ಮೋಸ್ಟ್ಲಿ ಡೌಟು ಹೋಗಲ್ಲ ಇವಾಗ, because ಇವಾಗ ಟ್ರಾಫಿಕ್ ಆಗಿಬಿಡುತ್ತೆ ಆ್ಯಂಡ್ ಮಾಲಲ್ಲೂ ಕ್ರೌಡ್ ಇರುತ್ತೆ, ವೀಕೆಂಡ್ ಇವತ್ತು. ಸೊ ಹೋಗಿದ್ರೆ ಒಂಚೂರು ಬೇಗ ಹೋಗಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಮಾಲ್ ಕ್ಯಾನ್ಸಲು. ಇಲ್ಲೇ ಸ್ಟ್ರೈಟ್ ಹೋದರೆ ಎಲ್ಲಿಗೆ ಬರುತ್ತಂದ್ರು ಹಾಂ ಜೆ ಪಿ ಪಾರ್ಕ್ ಅಂತೆ.
ಜೆ ಪಿ ಪಾರ್ಕ್.
ಓಕೆನಾ, ಅದು ಅಲ್ಲೇನಿದೆ ಅಂತ ನನಗೆ ಗೊತ್ತಿಲ್ಲ. ತಿನ್ನೋಕ್ಕೇನೇನೋ ಇರುತ್ತೆ ಅಂದರು, ತಿನ್ನೋ ಕೆಪಾಸಿಟಿ ಅಂತೇನಿಲ್ಲ.
ಪಾರ್ಕೆ ದೊಡ್ಡದು,
ನೋಡಿಕೊಂಡು ಒಂದು ರೌಂಡು ಬರೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದೀವಿ. ನೋಡೋಣ, ಇನ್ನೊಂದು ಇಬ್ಬರು ಮೂರು ಜನ ಯಾರು ಬರ್ತಾರೇನೋ ಅಂತ. ಸೊ ಅವ್ರು ಬಂದರೆ ನಾನು ವ್ಲಾಗ್ ಮಾಡೋದಕ್ಕೂ ಆಗೋದಿಲ್ಲ ಅಲ್ವಾ? ಏ ನನ್ನ ನಾನು ಮಾಡ್ಕೊಬೋದು ವ್ಲಾಗು.
ನಾನು ಬರ್ಬೋದು.
ಹಾಂ, ನೀವು ಬರ್ತೀರಾ? ಬಟ್ ಏನು ಮಾಡೋದು ಗೈಸ್, ಎಲ್ಲ ಹೆಣ್ಮಕ್ಳು, ಎಲ್ಲರೂ ಕಂಫರ್ಟಬಲ್ ಇರೋದಿಲ್ಲ. ಗಂಡು ಮಕ್ಳು ಇದ್ದರೆ ಮಾಡ್ಬೋದಾಗಿತ್ತು, ಯಾರೂ ಇಲ್ಲ. ಎಷ್ಟು ಏಳೆಂಟು ಜನ ಇದ್ದಾರಲ್ವಾ, ಏಳೆಂಟು ಜನ ಎಲ್ಲ ಹೆಣ್ಮಕ್ಳು. ಇಲ್ಲಿ ನೋಡ್ರಿ, ಇಲ್ಲೊಬ್ರು ಇದ್ದಾರೆ, ಇಲ್ಲಿ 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 ಇಲ್ಲಿ. ಆ ಹೇಳು
ಇದ್ ರೋಡಲ್ಲಿ
ಯಾವ್ದೋ ಏಯ್ ಏನ್ರಿ ಮಧ್ಯ ರೋಡಲ್ಲಿ ಹೋಗ್ತೀರಾ? ನೋಡ್ರಿ ಇಲ್ಲಿ ನೋಡಿ ಗೈಸ್, ಯಾವ್ದೋ ಗುಹೆ, ಫುಟ್ಪಾತ್ ಇಲ್ಲ ಇದಕ್ಕೆ, ಏನೂ ಇಲ್ಲ. ಹೆಂಗೋಗ್ಬೇಕು ನಾವು? ಇದೇ ರೋಡಾ ಕರೆಕ್ಟಾ?
ಏನೋ ಸ್ಟ್ರೈಟ್ ಹೋಗಿ ಅಂತ ಹೇಳಿ
ಸ್ಟ್ರೈಟ್ ಹೋಗಿ ಅಂದ್ರೆ ಆಕ್ಚುಲಿ ಸ್ಟ್ರೈಟ್ ಇದ್ದಿದ್ದು ಅಲ್ಲಿ, ಆ ರೋಡ್ ಬ್ಲಾಕ್ ಆಗಿತ್ತು.
ಯಾರು ಕೇಳ್ಬಿಡೋಣ, ಮತ್ತೆ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ.
ಇಲ್ಲ ಗೊತ್ತಿಲ್ಲ ಎಲ್ಲಿ ಅಂತ. ನೋಡಿ ಗುಹೆ ಫುಲ್ಲು. ಅಲ್ಲಿ ನೋಡಿ ಲೈಟ್ ಎಲ್ಲ ಹಾಕಿದ್ದಾರೆ. ಅದು ಮೋಸ್ಟ್ಲಿ ನಾವು ಹೋಗ್ಬೇಕಾಗಿರೋ ಪಾರ್ಕೆ ಅಂತ ಅನ್ಕೋತೀನಿ, ಬಟ್ ಯಾಕೋ ಡೌಟ್ ಹೊಡಿತಾರೆ. ಆಕ್ಚುಲಿ ಇಲ್ಲಿ ಜಾಸ್ತಿ ಲೈಟ್ ಹಾಕಿದ್ದಾರೆ ನೋಡ್ರಿ. ಬಟ್ ಅದಕ್ಕೆ ಎಂಟ್ರೆನ್ಸ್ ಯಾವ ಆಕ್ಚುಲಿ ಪಾರ್ಕೆ, ಬಟ್ ಅದಕ್ಕೆ ಎಂಟ್ರೆನ್ಸ್ ಯಾವ ಕಡೆ ಇದೆ ಅಂತ ಗೊತ್ತಿಲ್ಲ. ಸೊ ಹಂಗೆ ಒಂದು ರೌಂಡ್ ಹಾಕೊಂಬರೋಣ, ಟೀಗೆ ಕುಡ್ಕೊಂಡು ಅಂತ ಹೋಗ್ತಾ ಇದೀವಿ. Cheers cheers guys. ಅವರು ಟೀ ಕುಡಿಯೋದಿಲ್ಲ, ನಾವು ಟೀ ಕುಡಿತೀವಿ ಒಬ್ಬರೇ. ಅವ್ರು ಚಿಪ್ಸ್ ತಿಂತಾರಂತೆ. ಇದೆ ಅನ್ಸುತ್ತೆ ಜೆ ಪಿ ಪಾರ್ಕು, ಗೊತ್ತಿಲ್ಲ ನಂಗೆ. ಒಟ್ನಲ್ಲಿ ಯಾವುದೋ ಒಂದು ಪಾರ್ಕು, ಜನ ಬೇಜಾನ್ ಜನ ಇದ್ದಾರೆ. ಬಂದಿದ್ದೀವಿ ಒಳಗಡೆ ರೌಂಡ್ಸ್ ಹಾಕೋಣ ಅಂತ ಓಡಾಡ್ತಾ ಇದೀವಿ. ಪರವಾಗಿಲ್ಲ, ಚೆನ್ನಾಗಿದೆ ಗುರು.
ಅಲ್ವಾ? ಚೆನ್ನಾಗಿದೆ.
ಒಂದ್ ರೌಂಡ್ ಹಾಕಿದ್ರೆ.
ಒಂದು ರೌಂಡ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನೊಂಚೂರು ಬೇಗ ಬರಬೇಕಾಗಿತ್ತು, ಅವಾಗ ಇನ್ನೂ ಚೆನ್ನಾಗಿರೋದು. ಕತ್ಲಾಗ್ಬಿಟ್ಟಿದೆ, ಎಷ್ಟೋ ಕಾಣ್ತಾ ಇಲ್ಲ ನಮಗೆ. ಅಂದರೆ ಏನು ವಾಕ್ ಮಾಡೋಕ್ಕೆ ದಾರಿ ಇದೆ, ಈ ದಾರಿ ಇದು ಬಿಟ್ಟು ಅದಲ್ದರೆ ಅಲ್ಲಿ ಏನೇನೋ ಸ್ಟ್ಯಾಚ್ಯೂಗಳಿದೆ, ಅವೆಲ್ಲ ನಮಗೆ ಕಾಣ್ತಾ ಇಲ್ಲ. ನೋಡಿ ಇಲ್ಲಿ ಹುಲಿ ಇದೆ, ನೋಡೋಣ ಹುಲಿಗೆ ಉಗ್ರಿದೆಯಾ ಅಂತ. ಅಯ್ಯೋ ಇಲ್ಲ, ಉಗ್ರಿಲ್ಲ, ಇದ್ದಿದ್ರೆ ಎತ್ತಾಕೊಂಡು ಹೋಗ್ಬಿಡ್ಬೋದಾಗಿತ್ತು. ಇವಾಗ ಒಂದು ಸ್ವಲ್ಪ ದೂರ ಬಂದ್ಮೇಲೆ ಯೋಚನೆ ಮಾಡ್ತಾ ಇದ್ದೀನಿ, ಅವಾಗಲೇ ತೋರಿಸಿದ್ ನಾನು ಹುಲಿನ ಚಿರತೆನಾ ಅಂತ. ಚಿರತೆ ಆದ್ರೆ ಯೂಸ್ ಇಲ್ಲ, ಹುಲಿ ಆಗಿದ್ದಿದ್ರೆ ಅವಾಗಲೂ ಯೂಸ್ ಇಲ್ಲ ಬಿಡಿ, ಉ- ಉಗುರಿರ್ಲಿಲ್ಲ. ಯಾವುದೋ ಬ್ರಿಡ್ಜ್ ಥರ ಕಟ್ಟಿದ್ದಾರೆ, ಇಲ್ಲೆಲ್ಲ ನೀರಿದೆ. ಆ ಸೈಡು ನೀರಿತ್ತು, I mean ಜಾಗ ಇತ್ತು ನೀರು ಹೋಗೋದಕ್ಕೆ, ಬಟ್ ನೀರಿರಲಿಲ್ಲ. ಇಲ್ಲಿದೆ, ನನಗೆ ಕಾಣಿಸ್ತಾನೆ ಇಲ್ಲ ಮುಂದೆ ಏನಿದೆ ಅಂತ, ನನ್ನ ಕಣ್ಣುಗಳಿಗೆ ಇಟ್ಬಿಟ್ಕೊಂಡ್ರೆ. ಮಾಶಿನ ಇಲ್ಲೇ ನಿಲ್ಸಿದ್ದೀನಿ, ಮರ್ತ್ಬಿಟ್ಟು ಯಾವ ಮನೆ ಅಂತ ನಾವು ನಮ್ಮ ಪಾಡಿಗೆ ನಾವು ನಡ್ಕೊಂಡು ಹೋಯ್ತಾನೆ ಇದೀವಿ. ಫಸ್ಟ್ ಟೈಮ್ ಬಂದಿರೋದೆಲ್ಲ ಗೊತ್ತೇ ಆಗಿಲ್ಲ, ಈಗಲೂ ಗೊತ್ತಾಗ್ತಾ ಇಲ್ಲ ಯಾವ ಮನೆ ಅಂತ. ಅಯ್ಯ ಅದು. ಸೊ ಹೋಗ್ಬಿಟ್ಟು ವಾಪಸ್ ಬಂದಿದ್ದೀವಿ. ಸೊ ಬ್ಯಾಗ್ ಇದೆ ಅವ್ರದ್ದು, ತಗೊಂಡು ಹೊರಡೋದು ಮನೆಗೆ ಅಷ್ಟೇ.
ಈಗ ಸದ್ಯಕ್ಕೆ ಮನೆಗೆ ಹೊರಡ್ತಾ ಇದ್ದೀನಿ. ಓ ಯಾಕೋ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂತ ತೋರಿಸ್ತಾ ಐತೆ. ಅದು ಪ್ರಾಪರ್ ಟೈಮಿಂಗು ತೋರಿಸ್ತಾ ಇಲ್ಲ, ಎಷ್ಟು ಅವರ್ ಆಗುತ್ತೆ ಅಂತ, ವೇರಿಯೇಷನ್ ಆಗ್ಬೋದು ಅಂತ ತೋರಿಸ್ತಾ ಇದೆ. ಗ್ರೀನ್ ಇದೆ. ಓ ಇನ್ನೇನು ಬಿತ್ತು ಗುರು ರೆಡ್ಡಿಗೆ, ಬಿತ್ತು ಗುರು ರೆಡ್ಡಿಗೆ ಬಿತ್ತು. ಯಾರೆಷ್ಟಾರು ನೋಡಿದ್ರು ಅಷ್ಟೇ, ಎಲ್ಲರೂ ಅದು ರೆಡ್ಡಿಗೆ ಬೀಳ ಎಲ್ಲೋ ಬಂದಿದ್ದೆ, ಆರರ ಮೇಲೆ ಆರು ನೋಡಿತ್ತವ್ರೆ. ಎಷ್ಟಾರು ನೋಡಿದ್ರೆ ಏನು ಉಪಯೋಗ ಹೇಳಿ. ಸಿಗ್ನಲ್ ಬಿಟ್ಟಿದೆ, let's go let's go let's go. Left ಹೊಡ್ಕೊಳ್ಳೋರು ಹೊಡ್ಕೊಳ್ಳಿ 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 ಅಣ್ಣ, ಹೊಡ್ಕೊಳ್ಳೋಣ ಹೊಡ್ಕೊಳ್ಳೋಣ. ನಿಮ್ಗೆ ಗೊತ್ತಿರ್ಬೋದು ನನಗೆ ಫ್ರೆಂಡ್ಸ್ ಇಲ್ಲ ಫ್ರೆಂಡ್ಸ್ ಇಲ್ಲ ಅಂತ ಹೇಳ್ತಾ ಇದೆ. ಸುಮಾರು ಜನ ಕಮೆಂಟ್ಸು ಆಗ್ತಾ ಇದ್ರಿ ನನಗೆ, ಅಲ್ಲ ಗುರು ಫ್ರೆಂಡ್ಸ್ ಇಲ್ಲ ಅಂತಿದ್ಯಾ. ಇತ್ತೀಚೆಗೆ ನನ್ನ ವ್ಲಾಗ್ಸ್ ಮೇಲೆ ಕೆಲವು ಕಮೆಂಟ್ಸ್ ಬರ್ತಾ ಇತ್ತು, ಇವಾಗ ನೋಡು ಬರೀ ಫ್ರೆಂಡ್ಸ್ ಜೊತೆನೇ ಓಡಾಡ್ತಿದ್ಯಾ ಅಂತ. ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾನು ನನ್ನ ಲೈಫ್ ಸ್ಟೈಲ್ನ ಮುಂಚೆನೂ ತೋರಿಸ್ಕೊಂಬಂದಿದ್ದೀನಿ, ಡೈಲಿ ವ್ಲಾಗ್ಸ್ ಎಲ್ಲ ಮಾಡಿದ್ದೀನಿ ನಾನು. ನನಗೆ ಯಾರೂ ಫ್ರೆಂಡ್ಸೇ ಇರಲಿಲ್ಲ. ಇತ್ತೀಚೆಗೆ ಕೆಲವೊಂದು ಲೈಫಲ್ಲಿ ಇನ್ಸಿಡೆಂಟ್ ಆದಾಗ ಹಿಂಗಿದ್ರೆ ಸರಿಯಾಗೋದಿಲ್ಲ ನಾನು ಅಂತ ಅಂದ್ಬಿಟ್ಟು ಕೆಲವು ಜ್ಞಾನೋದಯ ಆಗುತ್ತೆ ಅಂತಾರಲ್ಲ, ಸೊ ಆ ಥರ ಜ್ಞಾನೋದಯ ಆಗಿ ಸ್ವಲ್ಪ ಓಪನ್ ಅಪ್ ಆಗಿ ಎಲ್ರ ಜೊತೆ ಮಿಂಗಲ್ ಆಗೋಕ್ಕೆ ಪ್ರಯತ್ನ ಪಟ್ಟು ಎಲ್ಲರನ್ನೂ ಅರ್ಥ ಮಾಡಿಕೊಂಡು ಹೊಸ ಹೊಸ ಜನನ ಮೀಟ್ ಮಾಡಿ ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡಿದಾಗ ಎಷ್ಟೋ ಬೆಟರು ಲೈಫು ಅಂತ ಅನ್ನಿಸ್ತು. ತುಂಬ ಐಡಿಯಾಸ್ ಎಕ್ಸ್ಚೇಂಜ್ ಆಗುತ್ತೆ, ಹೊಸ ಜನಗಳ ಪರಿಚಯ ಆಗುತ್ತೆ, ಖುಷಿ ಆಗುತ್ತೆ. ಸೊ ಇವೆಲ್ಲ ಮುಂಚೆ ಇರಲಿಲ್ಲ. ತುಂಬ ಖುಷಿ ಇದೆ ಈಗ ನನಗೆ, ಸುಮಾರು ಜನ ಪರಿಚಯ ಆಗಿದ್ದಾರೆ, ಚೆನ್ನಾಗಿ ನೋಡ್ಕೋತಾರೆ. ಆ್ಯಂಡ್ ಇವತ್ತು ಎಕ್ಸಾಂಪಲ್ ಅದು ಚಂದನ ಮನೆಗೆ ಹೋಗಿದ್ವಿ, ಅವ್ರ ಮನೆ ಮಕ್ಕಳ ಥರನೇ ನಮ್ಮನ್ನು ನೋಡಿಕೊಂಡ್ರು, ನನ್ನ ಮತ್ತು ಚೈತ್ರನ. ಖುಷಿ ಆಯಿತು, ಎಲ್ಲರೂ ಒಟ್ಟು ಕುತ್ಕೊಂಡು ಆಟ ಆಡಿದ್ವಿ, ನಗ್ಗಾಡಿದ್ವಿ ಮನಸ್ಸು ತುಂಬ. ಸೊ ಇವೆಲ್ಲ ಲೈಫಲ್ಲಿ ನಾನು ಮಿಸ್ ಮಾಡ್ಕೊಂಡಿದ್ದೆ. ಈ ಥರ ಯಾವತ್ತೂ ನನ್ನ ಲೈಫಲ್ಲಿ ನಾನು ಮಿಂಗಲ್ ಆಗಿರಲಿಲ್ಲ ಫ್ರೆಂಡ್ಸು ಅಂತ ಬಂದಾಗ.
ಸದ್ಯಕ್ಕೆ ವಾಪಸ್ ಮನೆಗೆ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ಬಂದ ತಕ್ಷಣ ಮಮ್ಮಿ ಅಡುಗೆ ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ತೋರಿಸ್ತಾರೆ, ಊಟ ಮಾಡು ಅಂತ. ಬಟ್ ನನಗೆ ಮಧ್ಯಾಹ್ನನೇ ಸ್ವಲ್ಪ ಲೇಟಾಗಿ ತಿಂದ್ವಿ ಇಲ್ಲಿ, ಸೊ ಅದಕ್ಕೋಸ್ಕರ ಊಟ ಮಾಡೋ ಕೆಪಾಸಿಟಿ ಇಲ್ಲ. ಸೊ ಹಾಗಾಗಿ ಎರಡೂವರೆಗೋ ಮೂರು ಗಂಟೆಗೆ ಹತ್ರ ಹತ್ರ ಆಗಿತ್ತು ನಾವು ಊಟ ಮಾಡಿದಾಗ, ಲೇಟ್ ಆಗ್ಬಿಟ್ಟಿತ್ತು.
ಯಾಕೆ ಎಷ್ಟು ಲೇಟು ಅಂದರೆ ಎಷ್ಟು ಗಂಟೆ? ಹ್ಞೂ, ಇರಲಿ. ಎರಡು ಗಂಟೆಗೆ ತಿಂದಿದ್ದು, ಇವಾಗ ಎಂಟು ಗಂಟೆ ಆಗೈತಲ್ಲ.
ಹ್ಞೂ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮೇ ಬಿ ಇನ್ನೊಂದು ಅವರೋ ಒಂದೂವರೆ ಅವರೋ ಬಿಟ್ಬಿಟ್ಟು ಊಟ ಮಾಡ್ತೀನಿ.
ಹ್ಞೂ
ಸಮಾಧಾನ ಆಯ್ತು ಇವಾಗ ಮನೆಗೆ ಬಂದಾಗ.
ಹ್ಞೂ.
ಅಷ್ಟು ದೂರದಿಂದ ಟ್ರಾಫಿಕ್ ತಲೆನೋವು ಆಗ್ಬಿಟ್ಟಿತ್ತು.
ಇಂಜಿನ್ ಇಲ್ಲ ಅಕ್ಕ.
ನಾ ಸಿಕ್ಬಿಡ್ತು ಗೈ, ಸಿಕ್ಬಿಡ್ತು ಇಂಜಿನು. ಇಲ್ಲ ಐತೆ ನೋಡಿ ಇಂಜಿನು.